ಶ್ಲೋಕ ಹದಿನಾರರಿಂದ ಹದಿನೆಂಟರ ಅನುವಾದ. ಕುಂತಿಪುತ್ರನಾದ ಯುಧಿಷ್ಠಿರನು ಅನಂತ ವಿಜಯವೆಂಬ ತನ್ನ ಶಂಖವನ್ನು ಊದಿದನು. ನಕುಲ ಸಹದೇವರು ಸುಘೋಷ ಮತ್ತು ಮಣಿಪುಷ್ಪಕ ಶಂಖಗಳನ್ನು ಊದಿದರು. ಅರಸನೇ, ಮಹಾಧನುರ್ಧಾರಿಯಾದ ಕಾಶಿರಾಜ, ಮಹಾರಥನಾದ ಶಿಖಂಡಿ, ಧೃಷ್ಟದ್ಯುಮ್ನ, ವಿರಾಟ, ಅಜೇಯನಾದ ಸಾತ್ಯಕಿ, ದ್ರುಪದ, ದ್ರೌಪದಿಯ ಮಕ್ಕಳು, ಮಹಾಬಾಹುವು ಸುಭದ್ರೆಯ ಮಗನೂ ಆದ ಅಭಿಮನ್ಯು ಎಲ್ಲರೂ ತಮ್ಮ ತಮ್ಮ ಶಂಖಗಳನ್ನು ಊದಿರ್ ಊದಿದರು. ಅರಸ ಧೃತರಾಷ್ಟ್ರನು ಪಾಂಡುಪುತ್ರರಿಗೆ ಮೋಸ ಮಾಡಿ ತನ್ನ ಮಕ್ಕಳನ್ನು ಒಂದು ಸಿಂಹಾಸನಕ್ಕೆ ಸಿಂಹಾಸನಕ್ಕೆ ಏರಿಸಬೇಕು ಅಂತ ಹೇಳಿ ಒಂದು ಅವನ ತಲೆಯಲ್ಲಿರುತ್ತೆ. ಅದು ಮೋಸ ಅಂತ ಹೇಳಿ ಯಾರು ಸಂಜಯನ ಅವನಿಗೆ ಒಂದು ಬುದ್ಧಿವಾದ ಮಾತುಗಳನ್ನು ಹೇಳ್ತಾನೆ ಧೃತರಾಷ್ಟ್ರನಿಗೆ. ಯಾಕಂದ್ರೆ ನೀವು ಕೈಗೊಂಡಿರುವಂತಹ ಒಂದು ಕಾರ್ಯ ಏನಿರ್ತದೆ ಅದು ಅಧರ್ಮದ ಹಾದಿಯಲ್ಲಿ ನಡೆಯುತ್ತಿರ್ತದೆ. ಹಾಗಾಗಿ ನೀವು ಈ ಅಧರ್ಮ ದಾರಿಯಿಂದ ಹೋಗೋರಿಗೆ ಇಡೀ ಒಂದು ಏನು ಹೇಳ್ತಾರೆ ಕೌರವರ ಒಂದು ಧ್ವಂಸವಾಗ್ತದೆ ಅಥವಾ ಕೌರವರ ಒಂದು ಕೌರವರ ಒಂದು ಸಂತಾನವೇ ಒಂದು ಧ್ವಂಸ ಆಗ್ತದೆ ಅಂತ ಹೇಳಿ ಸಂಜಯ ಒಂದು ತಿಳಿಸಿ ಹೇಳುವುದು. ಮತ್ತೆ ಅಲ್ಲಿ ತುಂಬ ಅನೇಕರು ಇರ್ತಾರೆ, ಅಂದ್ರೆ ಮೊಮ್ಮಕ್ಕಳ ಧೃತರಾಷ್ಟ್ರನ ಒಂದು ಮೊಮ್ಮಕ್ಕಳಾಗಿರ್ಬೋದು ಅಥವಾ ಮಕ್ಕಳಾಗಿರ್ಬೋದು. ಯಾಕಂದ್ರೆ ಕೌರವರು ನೂರ ಒಂದು ಜನ ಮಕ್ಕಳಿರ್ತಾರೆ ಯಾರು ಧೃತರಾಷ್ಟ್ರನಿಗೆ. ಹಾಗಾಗಿ ಒಂದು ನೂರ ಒಂದು ಮಕ್ಕಳು ಕೂಡ ಒಂದು ಧ್ವಂಸವಾಗುವ ಒಂದು ಆವಾಗಲೇ ಅವನಿಗೆ ಒಂದು ಸ್ಪಷ್ಟವಾಗಿರ್ತದೆ ಏನಂದ್ರೆ ಇಲ್ಲಿ ಒಂದು ನಿರ್ನಾಮವಾಗ್ತದೆ ಅಂತ ಹೇಳಿ. ಈ ಮಹಾಸಮರದಲ್ಲಿ ಒಂದು ಕುರುಕುಲವೇ ಒಂದು ನಿರ್ನಾಮವಾಗ್ತದೆ ಅಂತ ಹೇಳಿ ಅವರಿಗೆ ಸ್ಪಷ್ಟವಾಗಿರ್ತದೆ. ಪಿತಾಮಹ ಭೀಷ್ಮನಿಂದ ಆರಂಭವಾದಂತಹ ಈ ಕುರುಕುಲ ಕ್ಷೇತ್ರದ ಒಂದು ಯುದ್ಧ, ಎಲ್ಲ ಅರಸರುಗಳಾಗಿರ್ಬೋದು, ಅನೇಕ ವ್ಯಕ್ತಿಗಳು ಈ ಕುರುಕುಲ ಕ್ಷೇತ್ರದಲ್ಲಿ ಸೇರಿರ್ತಾರೆ. ಇದೆಲ್ಲದಕ್ಕೂ ನಾಶ ವಿಪತ್ತಿಗೆ ಕಾರಣ ಯಾರಾಗ್ತಾರಂದ್ರೆ ಧೃತರಾಷ್ಟ್ರ. ಯಾಕೆ ಧೃತರಾಷ್ಟ್ರ ಆಗೋದಂದ್ರೆ ತನ್ನ ಮಕ್ಕಳು ಏನೇ ಮಾಡಿದ್ರು ಕೂಡ ಅದಕ್ಕೆ ಬೆಂಬಲಾಗಿ ಯಾರು ಧೃತರಾಷ್ಟ್ರ ನಿಲ್ತಾರೆ. ಅಧರ್ಮದ ದಾರಿಯಲ್ಲಿ ಹೋದಾಗ ಅವರನ್ನು ಒಂದು ನಾವು ಅವರನ್ನು ಒಂದು ಮಕ್ಕಳನ್ನು ನಾವು ತಂದೆ ತಾಯಿಗಳಾದ ನಾವು ಏನ್ ಮಾಡ್ಬೇಕಂದ್ರೆ ಗಿಡವಾಗ ಬಗ್ಗದ್ದು ಮರವಾಗ ಬಗ್ಗಿತ್ತೆ ಅಂತ ಹೇಳಿ ಹೇಳುದು ಒಂದು ಗಾದೆ ಇದೆ. ಆ ಗಾದೆ ಪ್ರಕಾರನೇ ತಂದೆ ತಾಯಿಗಳಾದಂತಹ ನಾವು ಏನು ಒಂದು ಮಕ್ಕಳಿಗೆ ಶಿಕ್ಷಿಸುವ ಮತ್ತು ಅವರನ್ನು ಕರೆಕ್ಟ್ ದಾರಿಗೆ ಕೊಂಡು ಹೋಗಿದ್ದು ಅದೆಲ್ಲರ ಒಂದು ಆದ್ಯ ಕರ್ತವ್ಯ ಆಗಿರ್ತದೆ. ಒಂದು ಮಕ್ಕಳು ಕೆಟ್ಟ ದಾರಿ ಹೋಗ್ತಾರೆ ಅಂದ್ರೆ ಅದಕ್ಕೆ ತಂದೆ ತಾಯಿ ಕಾರಣ ಆಗಿರ್ತಾರೆ. ಯಾಕೆಂದ್ರೆ ಈಗ ನೋಡಿ, ಒಂದು ಮಕ್ಕಳು ಏನೇ ತಪ್ಪು ಮಾಡಲಿ ಅಥವಾ ಒಳ್ಳೆಯದೇ ಮಾಡ್ಲಿ, ಆ ಫಸ್ಟ್ ನಮಗೆ ಸನ್ಮಾನ ಮಾಡೋದು ತಂದೆ ತಾಯಿಗಳಿಗೆ. ಯಾಕಂದ್ರೆ ಆ ತಂದೆ ಒಂದು ಮಕ್ಕಳಿಗೆ ಒಂದು ಒಳ್ಳೆಯ ಕಲ್ಚರ್, ಒಳ್ಳೆಯ ಸಂಸ್ಕೃತಿ ಹೇಳಿ ಕೊಟ್ಟಿದ್ದಾರೆ ಅವನಿಗೆ, ಅವಳಿಗೆ ಅಥವಾ ಅಂತ ಹೇಳ್ತಾರೆ. ಒಂದು ಒಳ್ಳೇದು ಕೂಡ ಅವನ ಮಕ್ಕಳಿಂದನೇ ಬರ್ತದೆ, ಕೆಟ್ಟದ್ದು ಕೂಡ. ಅವನಿಗೆ ಒಂದು ಕೆಟ್ಟ ದಾರಿ ಹೋದ ತಕ್ಷಣ ಅವ್ರ ಅಪ್ಪ ಅಮ್ಮ ಅವರಿಗೆ ಏನು ಒಳ್ಳೆ ಬುದ್ಧಿನೇ ಹೇಳಿಕೊಟ್ಟಿಲ್ವ ಅಂತ ಹೇಳೋ ಒಂದು ಮಾತು ಬರ್ತದೆ. ಧೃತರಾಷ್ಟ್ರ ಮೊದಲೇ ಅವನು ಯಾವಾಗ ಪಾಂಡುಪುತ್ರರಿಗೆ ಯಾವಾಗ ದೂರ ಮಾಡಿ ತನ್ನ ಮಕ್ಕಳನ್ನು ಸಿಂಹಾಸನಕ್ಕೆ ಏರಿಸ್ಬೇಕು, ಎಲ್ಲ ತಂದೆಗಳಿಗೆ ಒಂದು ಏನ್ ಹೇಳ್ತಾರೆ ಒಂದು ಆಸೆಗಳ ಆಕಾಂಕ್ಷೆಗಳಿರುತ್ತೆ, ಬಟ್ ಅದು ಕೆಟ್ಟ ದಾರಿ ಅಡೆಗಿರ್ಬೋದು. ಒಂದಲ್ಲ ಒಂದು ದಿವಸ ಒಂದು ಒಳ್ಳೇದಾಗ್ತದೆ ಅನ್ನೋದು ಒಂದು ಧೈರ್ಯ ಇರಬೇಕೇ ಹೊರತು ಕೆಟ್ಟ ದಾರಿಗೆ ಹಿಡಿಬಾರ್ದು. ಹಾಗಾಗಿ ಧೃತರಾಷ್ಟ್ರ ಒಂದು ತನ್ನ ಮಕ್ಕಳಿಗೆ ಒಂದು ಬೆಂಬಲ ಕೊಡಬಾರ್ದಿತ್ತು. ತನ್ನ ಮಕ್ಕಳಿಗೆ ಬೆಂಬಲ ಕೊಡೋದ್ರ ಮುಖಾಂತರ ಇಲ್ಲಿ ಏನಾಯ್ತಂದ್ರೆ ಒಂದು ಕುರುಕುಲ ಕ್ಷೇತ್ರದಲ್ಲಿ ಅಷ್ಟೊಂದು ಅರಸರಾಗಿರ್ಬೋದು, ಅವರ ಮೊಮ್ಮಕ್ಕಳಾಗಿರ್ಬೋದು, ಅಥವಾ ಕುರುಕುಲ ಕ್ಷೇತ್ರದಲ್ಲಿದ್ದಂತಹ ಕೌರವರ ಒಂದು ಸೈನ್ಯವ ಒಂದು ವಿಪತ್ತಿಗೆ ಕಾರಣ ಆಗಿರುವುದು ಯಾರಂದ್ರೆ ಧೃತರಾಷ್ಟ್ರ ಆಗಿರ್ತಾರೆ. ಹಾಗಾಗಿ ನಮ್ಮ ಮಕ್ಕಳ ಜವಾಬ್ದಾರಿ ಕೂಡ ತಂದೆ ತಾಯಿಯರ್ದಾಗಿರ್ತದೆ. ಅವ್ರದ್ದು ಹುಟ್ಟಿದ ತಕ್ಷಣ ಅವರನ್ನು ಒಂದು ಕೆಟ್ಟ ದಾರಿ ಅಡಿಗೆ ಬಿಡುವುದಲ್ಲ, ಅವರನ್ನು ತಿದ್ದಿ ಬುದ್ಧಿ ಹೇಳಬೇಕು. ಯಾವಾಗ ಅವರು ಚಿಕ್ಕ ಮಗು ಇರ್ತಾರೆ ಆವಾಗಲೇ ಇದು ಒಳ್ಳೇದಲ್ಲ, ಇದು ಕೆಟ್ಟದ್ದು, ಇದು ಮಾಡಬೇಡ, ಇದು ಸರಿಯಲ್ಲ ಅಂತ ಹೇಳಿ ನಾವು ಅವರಿಗೆ ಬ ಹೇಳಿದಾಗ ಆ ಮಕ್ಕಳು ಕೂಡ ತಿಳ್ಕೊತಾರೆ, ಆವಾಗಲೇ ಅವರಿಗೆ ಅರಿವು ಕೂಡ ಆಗಿರ್ತದೆ. ಈ ಒಂದು ಶ್ಲೋಕದ ಒಳ ಅರ್ಥ ಏನಾಗಿದ್ರೆ ಅಂದ್ರೆ, ಒಂದು ಧೃತರಾಷ್ಟ್ರ ಒಂದು ಕೈಗೊಂಡ ಒಂದು ಬೆಂಬಲ ಅಂದ್ರೆ ತನ್ನ ಮಕ್ಕಳಿಗೆ ಕೊಡ್ತಕ್ಕಂತಹ ಒಂದು ಬೆಂಬಲದಿಂದ ಒಂದು ಕುರುಕ್ಷ ಕುರುಕುಲ ಕ್ಷೇತ್ರದಲ್ಲಿ ವಿಪತ್ತಿಗೆ ಒಂದು ಕಾರಣ ಆಗ್ತದೆ. ಹಾಗಾಗಿ ನಾವು ಏನೇ ಒಂದು ಅಂದ್ರೆ ಏನೇ ಒಂದು ಸವಾಲುಗಳನ್ನು ಎದುರಿಸಬೇಕಂದ್ರೆ ನಾವು ಕೆಟ್ಟ ದಾರಿಯಡೆಗೆ ಹೋಗಬಾರ್ದು, ಒಳ್ಳೆ ದಾರಿಯನ್ನು ನೋಡಬೇಕು. ಈಗ ಆ ಧೃತರಾಷ್ಟ್ರ ಒಂದು ಯಾವಾಗ ತನ್ನ ಮಕ್ಕಳಿಗೆ ಇದು ಕೆಟ್ಟ ದಾರಿ ಅಂತ ಹೇಳಿ ಪಾಂಡುಪುತ್ರರಿಗೆ ಏನಾದರೂ ಸಿಂಹಾಸನಕ್ಕೆ ಏರಿಸಿದ್ರೆ ಈ ಯುದ್ಧನೇ ಆಗ್ತಿರ್ಲಿಲ್ವೇನೋ, ಅಲ್ಲಿ ಅಷ್ಟೊಂದು ಹೆಣಗಳ ರಾಶಿನೇ ಬೀಳ್ತಿರ್ಲಿಲ್ವೇನೋ ಅಂತ ಹೇಳುವುದೊಂದು ಇದೊಂದು ಶ್ಲೋಕದ ಒಂದು ಅರ್ಥ ಆಗಿದೆ. ಹಾಗಾಗಿ ಇದೆಲ್ಲದಕ್ಕೂ ಕಾರಣ ಧೃತರಾಷ್ಟ್ರನೇ ಆಗಿರ್ತಾರೆ ಅಂತ ಹೇಳಲಿಕ್ಕೆ ಈ ಒಂದು ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಹಾಗಾಗಿ ನೆಕ್ಸ್ಟ್ ಹತ್ತೊಂಬತ್ತರ ಶ್ಲೋಕರ ಶ್ಲೋಕದ ಅನುವಾದದೊಂದಿಗೆ ಸಿಗ್ತೇನೆ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಶ್ಲೋಕ ಹತ್ತೊಂಬತ್ತರೊಂದಿಗೆ ನಾನು ನಿಮ್ಮೊಂದಿಗೆ. ಜೈ ಶ್ರೀರಾಮ್.